ಕೋಲಸಿರ್ಸಿ, ಕೋಲಸಿರ್ಸಿಯ ಸಿದ್ದಾಪುರದ ಕನ್ನೇಶ್ವರ ನಾಯ್ಕ ಕೋಲಸಿರ್ಸಿ ಅವರು ಸಾಮಾಜಿಕ ನ್ಯಾಯ, ಸಮತಾವಾದದ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದಾರೆ ಅನ್ನೋದು ಅವರ Samaajamukhi ಅನ್ನುವಂತಹ ಪತ್ರಿಕೆಯ ಓದುಗಳು ನಾನು ಹಾಗ ಆ ಮೂಲಕ ನಾನು ಅಂದುಕೊಂಡಿದ್ದೇನೆ. ಸ್ನಾತಕೋತ್ತರ ಪದವೀಧರರಾದ ಇವರು ಕೃಷಿಕರು ಹೌದು. ಹೀಗೆ ಇತ್ತು ಎನ್ನುವಂತಹ ಕಥಾ ಸಂಕಲನವನ್ನ ಪ್ರಕಟಿಸಿದ್ದಾರೆ. Samaajamukhi YouTube channel, Samaajamukhi.net, ಸಮಾಜದಲ್ಲಿ ಕನ್ನಡದಲ್ಲಿ Samaajamukhi ಎನ್ನುವ ಫೇಸ್ಬುಕ್ ಪೇಜ್ ಅನ್ನು ಹೊಂದಿದ್ದಾರೆ. ಹಲವಾರು ಕಾರ್ಯಕ್ರಮಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ತೊಡಗಿಸಿಕೊಂಡಿದ್ದಾರೆ. ಜಯರಾಮ್ ಹೆಗಡೆ, ಉಪನ್ಯಾಸಕರಾಗಿದ್ದ ಜಯರಾಮ್ ಹೆಗಡೆಯವರು ಶಿರಸಿಯಲ್ಲಿ ಜನಮಾಧ್ಯಮ ಕಥಾ ಸಂಕಲನ, ನಾನು ನಿಮ್ಮೊಡನೆ, ಆತ್ಮಕಥನ ಹೀಗೆ ಹಲವು ಕೃತಿಗಳನ್ನ ಇವರು ರಚಿಸಿದ್ದಾರೆ. ನಾಗರಾಜ್ ಹರಪನಹಳ್ಳಿ, ಕಾರವಾರದ ನಾಗರಾಜ್ ಹರಪನಹಳ್ಳಿ ಅವರು ಜನವಾಹಿನಿ ಪತ್ರಿಕೆ, ಕನ್ನಡ ಜನಾಂತರಂಗ, ETV Kannada ವಾಹಿನಿ, ಬೆಳಗಾವಿ ಲೋಕದರ್ಶನ ಪತ್ರಿಕೆಯಲ್ಲಿ ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡಿದ್ದಾರೆ. ವಿರಹಿ ದಂಡೆ, ಬಿಸಿಲ ಬಯಲ ಕಡಲು ಎನ್ನುವಂತಹ ಕವನ ಸಂಕಲನ, ಕಡಲ ದಂಡೆಗೆ ಬಂದ ಬಯಲು ಎನ್ನುವಂತಹ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಹೌದು. ಪ್ರಸ್ತುತ ಉದಯವಾಣಿ ಪತ್ರಿಕೆಯ ವರದಿಗಾರರು. ಮನಸ್ಸು ಆಕಾಶದ ನಿಹಾರಿಕೆ, ಮಿಸ್ಟರ್ ಕಾಲ್ ಹಾಗೆ ತಳಮಟ್ಟದ ಮನುಷ್ಯನ ಧ್ವನಿಯಾದವರು. ವಿಷ್ಣು ನಾಯ್ಕರು ರಂಗಭೂಮಿ, ಯಕ್ಷಗಾನ, ಸಾಹಿತ್ಯ, ಹೋರಾಟ, ಪತ್ರಿಕೋದ್ಯಮ ಹೀಗೆ ಎಲ್ಲ ಕ್ಷೇತ್ರದಲ್ಲಿ ಮಿಂಚಿದವರು ವಿಷ್ಣು ನಾಯ್ಕರು. ಜಂಗುಂ ಜುಕ್ಕುಂ ಕಾದಂಬರಿ, ಮುಚ್ಚಿದ ಬಾಗಿಲು ಮತ್ತು ಮರಿಗುಬ್ಬಿ, 108 ಕಿಟಕಿಗಳು, ಸಂಜೆ ಸೂರ್ಯ, ದುಡಿಯುವ ಕೈಗಳ ಹೋರಾಟದ ಕತೆ ಇವೆಲ್ಲ ಇವರ ಸಾಹಿತ್ಯದ ಅಸ್ಮಿತೆಗೆ ಕೊಟ್ಟಂತಹ ಕೊಡುಗೆಗಳು. ಇನ್ನು ಸುಮಂಗಲ ಅಂಗಡಿ, ವಿಜಯ ಸಂದೇಶ ಎನ್ನುವಂತಹ ವಾರಪತ್ರಿಕೆಯನ್ನ ಕಳೆದ 22 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇರುವಂತಹ ಹಳಿಯಾಳದ ಸುಮಂಗಲ ಅಂಗಡಿಯವರು ಬಸವ ಚಿಂತನೆಗಳನ್ನ ಬದುಕಿನ ದಾರಿದೀಪದಂತೆ ಪಾಲಿಸಿಕೊಂಡು ಬರುತ್ತಿರುವವರು. ವಚನ ಮೇಳಾಪ ಮತ್ತು ಪ್ರವಾಸ ಕಥನ 2 ಕೃತಿಗಳನ್ನ ಇವರು ರಚಿಸಿದ್ದಾರೆ. ಪ್ರವೀಣ್ ಕುಮಾರ್ ಸುಲಾಕೆ, ದಾಂಡೇಲಿಯ ಪ್ರವೀಣ್ ಕುಮಾರ್ ಸುಲಾಕೆ ಪ್ರಜಾವಾಣಿ ಪತ್ರಿಕೆ ವರದಿಗಾರರು. ಬೊಗಸೆಯಷ್ಟು ಹನಿ ಮತ್ತು ಅವಗಣನೆ, ಅಯ್ಯೋ ನಾನು ದೇವರಲ್ಲ ಎಂಬ ಕವನ ಸಂಕಲನಗಳನ್ನ ಪ್ರಕಟಿಸಿದ್ದಾರೆ. ಸುಬ್ರಾಯ್ ಬಿದ್ರೆಮನೆ, ಗ್ರಾಮೀಣ ನೆಲೆಯ ಪ್ರತಿಭಾವಂತ ಕವಿ ಸುಬ್ರಾಯ್ ಬಿದ್ರೆಮನೆ ಕಳೆದ 2.5 ದಶಕಗಳಿಂದ ಹಲವು ಪತ್ರಿಕೆಗಳಲ್ಲಿ ದುಡಿತಾ ಇದ್ದಾರೆ. ಬೇಲಿ ಕಥಾ ಸಂಕಲನ, ಮೌನದ ಮಾತು ಕವನ ಸಂಕಲನ, ಬೊಗಸೆ ತುಂಬ ಪ್ರೀತಿ ಹನಿಗವನ, ಹೊಸ ಭಾವದ ತೇರು ನೀಳ್ಗವನ ಸಂಕಲನಗಳನ್ನ ಪ್ರಕಟಿಸಿದ್ದಾರೆ. ಇದರ ಜೊತೆಗೆ ಹಲವು ಪತ್ರಕರ್ತರ ಕೃತಿಗಳು ಇವೆ. ಸಮಯದ ಅಭಾವದಿಂದ ನಾನು ಇಲ್ಲಿಗೆ ಅದನ್ನು ಮೊಟಕುಗೊಳಿಸ್ತಾ ಇದ್ದೇನೆ. ಸಂಧ್ಯಾ ಭಟ್ ನನ್ನ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡಂತಹ ನನ್ನ ಗುರುಗಳಂತಹ ಡಾಕ್ಟರ್ ಸಿದ್ದಲಿಂಗ್ ವಸ್ತ್ರದ್, ಕೆಕ್ಕಾರ ನಾಗರಾಜ್ ಭಟ್, RG Gundi ಹೀಗೆ ಅನೇಕ ಪತ್ರಕರ್ತ ಸಾಹಿತಿಗಳು ನಮ್ಮ ಮುಂದಿದ್ದಾರೆ. ಉತ್ತರ ಕನ್ನಡದಲ್ಲೇ ಹುಟ್ಟಿದ ಆದರೆ ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧರಂತಹ ಅನೇಕ ಪತ್ರಕರ್ತರಿದ್ದಾರೆ. Doctor BH Sridhar, Vishweshwar Bhat, Venkataramana Gowda ಇಂಥ ಮುಂತಾದವರನ್ನ ಹೆಸರಿಸಬಹುದು. ನನ್ನ ಗ್ರಹಿಕೆಯ ಮಿತಿಯಲ್ಲಿ ಬಂದಂತಹ ಪತ್ರಕರ್ತರನ್ನ ಉಲ್ಲೇಖಿಸುವಂತಹ ಪ್ರಯತ್ನವನ್ನ ಮಾಡಿದ್ದೇನೆ. ಕೊನೆಯಲ್ಲಿ ಪತ್ರಕರ್ತರ ಒಂದು ಸಾಮಾಜಿಕ ಬದ್ಧತೆಯ ಬಗ್ಗೆ ಎರಡು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. 5 ನಿಮಿಷದ ಕಾಲಾವಕಾಶವನ್ನ ಬೇಡ್ತಾ, ಸುಗತ ಶ್ರೀನಿವಾಸರಾಜು ಅವರು ಹಿರಿಯ ಪತ್ರಕರ್ತರು. ಅವರು ಒಬ್ಬ ಸಾಮಾಜಿಕ ಪತ್ರಕರ್ತನಾದವನಿಗೆ ಸಾಮಾಜಿಕ ಜವಾಬ್ದಾರಿ ಇವೆಯೇ ಎನ್ನುವಂತಹ ಪ್ರಶ್ನೆಯ ಬಗ್ಗೆ ಈ ರೀತಿಯಲ್ಲಿ ಉತ್ತರಿಸ್ತಾರೆ. ಸಹಜವಾಗಿ ಯಾರಾದರೂ ಪತ್ರಕರ್ತನಿಗೆ ಸಾಮಾಜಿಕ ಜವಾಬ್ದಾರಿ ಇದೆಯೇ ಅಂತ ಕೇಳಿದ ಕೂಡಲೇ ಪತ್ರಕರ್ತರ ಆದಿಯಾಗಿ ಎಲ್ಲರೂ ಕೂಡ ಉತ್ತರಿಸುವಂಥದ್ದು ಇದೆ, ಇರ್ತದೆ, ಇರಲೇಬೇಕು ಎನ್ನುವಂತಹ ಉತ್ತರ. ಆದರೆ ಪತ್ರಕರ್ತನಿಗೆ ಅವರು ಹೇಳುವಂತಹ ಕೆಲವು ವಿಚಾರಗಳನ್ನು ನಾನಿಲ್ಲಿ ನಿಮ್ಮ ಮುಂದೆ ಓದಿ ಪ್ರಸ್ತುತಪಡಿಸ್ತೀನಿ. ಪತ್ರಕರ್ತನಿಗೆ ಸಾಮಾಜಿಕ ಜವಾಬ್ದಾರಿ ಅಂದ ಕೂಡಲೇ ಆ ಪತ್ರಕರ್ತ ಯಾವ ಸಮಾಜದ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಬೇಕು? ಇದು ತಾರ್ಕಿಕ ಪ್ರಶ್ನೆಯಾಗಿ ನಿಲ್ಲುತ್ತದೆ. ಭಿನ್ನ ಸಾಮಾಜಿಕ ನೆಲೆಯನ್ನು ಹೊಂದಿರುವ ಭಾರತದಂತಹ ದೇಶ ವೈವಿಧ್ಯತೆಯಲ್ಲಿ ಏಕತೆಗೆ ಬದ್ಧವಾಗಿದೆ. ಇಂತಹ ಭಿನ್ನ ಸಾಮಾಜಿಕ ಹಿನ್ನೆಲೆಯಲ್ಲಿ ಪ್ರತಿ ವ್ಯಕ್ತಿಯಲ್ಲೂ ಒಂದು ಅಪ್ರಜ್ಞಾಪೂರ್ವಕ ಪೂರ್ವಾಗ್ರಹ ಒಂದು ಮನೆ ಮಾಡಿದೆ. ಇದಕ್ಕೆ ಪತ್ರಕರ್ತರು ಹೊರತಾಗಿಲ್ಲ. ಹಾಗಾಗಿ ಪತ್ರಕರ್ತನಿಗೆ ಯಾವ ಸಮಾಜವನ್ನು ಮುಂದೆ ಮಾಡಬೇಕು ಎಂಬ ಮಾರ್ಗದಲ್ಲಿ ಅನೇಕ ಆಯ್ಕೆಗಳು ಇರುತ್ತವೆ. ಇದನ್ನ ಎರಡು ರೀತಿಯಲ್ಲಿ ಹೇಳಬಹುದು. ಒಂದು, ನಮ್ಮ ಸುತ್ತಲೂ ಇರುವ ಏಕಸ್ಥಿತಿಯ ಭಾರತೀಯ ಸಮಾಜ ಎಂಬ ಕುವೆಂಪುರವರ ಸಮಬಾಳು ಪಾಲು ಸಿದ್ಧಾಂತದ ಆಯ್ಕೆ. ಇನ್ನೊಂದು, ನಮ್ಮ ಧರ್ಮ, ಜಾತಿ, ಜನಾಂಗವನ್ನ ಪ್ರತಿನಿಧಿಸುವ ಮತ್ತೊಂದು ಆಯ್ಕೆ. ಆದರೆ ಅನೇಕ ಸಂದರ್ಭಗಳಲ್ಲಿ ಪತ್ರಿಕೆಗಳು, ಪತ್ರಕರ್ತರು ಆದರ್ಶ ಸಮಾಜದ ತತ್ವಗಳನ್ನ ಪಾಲಿಸುತ್ತಿರುವುದಾಗಿ ಹೇಳಿಕೊಂಡರೂ ಪೂರ್ವಾಗ್ರಹದಿಂದ ಮುಕ್ತರಾಗಿರುವುದಿಲ್ಲ ಎನ್ನುತ್ತಾರವರು. ಪತ್ರಿಕೆಗಳು ಇವತ್ತು ಉದ್ಯೋಗವಾಗದೆ ಪತ್ರಿಕೆಗಳು ಉದ್ಯಮವಾಗಿ ಬೆಳೆಯುತ್ತಿರುವುದರ ಪರಿಣಾಮ ಇದು ಎನ್ನುವಂಥದ್ದು ನನ್ನ ಅನಿಸಿಕೆ. ಇಷ್ಟು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಧನ್ಯವಾದಗಳು.
ಅತ್ಯಂತ ಸೂಚ್ಯವಾದ ವಿಷಯವನ್ನ ಸೂಕ್ತವಾದ ವೇದಿಕೆಯಲ್ಲಿ ಸುಂದರವಾಗಿ ಬಿತ್ತರಿಸಿದ ಶ್ರೀಮತಿ ನಾಗರೇಖಾ ಗಾಂವ್ಕರ್ ಇವರಿಗೆ ಧನ್ಯವಾದಗಳು. ಸಮ್ಮೇಳನಾಧ್ಯಕ್ಷರಾದ ಶ್ರೀ ರೋಹಿದಾಸ್ ನಾಯ್ಕ್ ಅವರು ಈ ಗೋಷ್ಠಿಯಲ್ಲಿ ನಮ್ಮನ್ನ ಸೇರಿಕೊಂಡಿರುತ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಮತ್ತೊಮ್ಮೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ದಯವಿಟ್ಟು ಲೇಖಕರು ಸಮಯ ಮಿತಿಯನ್ನ ಬಳಸಬೇಕು, ಅನ್ಯಥಾ ಭಾವಿಸಬೇಡಿ. ಉತ್ತರ ಕನ್ನಡದಲ್ಲಿ ವಚನ ಸಾಹಿತ್ಯ ಮತ್ತು ಶರಣರ ಪ್ರಭಾವ ಎಂಬ